ಸರ್, ಇವಾಗ ಹೊರಡ್ತಿದ್ದೀವಿ. ಈಗ ಒಂದು ಇದು ಮುಗ್ದಿದ ಕೂಡಲೇ ಹೊರಡ್ತೀವಿ. ಇವತ್ತೆಲ್ಲ ನಾವು ದೇವಸ್ಥಾನ ಕ್ಲೋಸ್ ಆಗೋವರೆಗೂ ನಾವು ಅಲ್ಲೇ ವೆಯ್ಟ್ ಮಾಡ್ತೀವಿ. ಅವ್ರು ಎಷ್ಟೊತ್ತಾದ್ರೂ ಬರಲಿ, ನಾವು ಅವ್ರಿಗೋಸ್ಕರ ಕಾಯ್ತಿರ್ತೀವಿ ಸರ್.
ಯಾವೆಲ್ಲ
ಬೈರೇದೇವ್ರ ಮೇಲೆ ಆಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಅವರು ಪ್ರತಿ ಸಲ ಯಾವಾಗ ಯಾವಾಗ ಬೈರೇದೇವ್ರ ಮೇಲೆ ಆಣೆ ಮಾಡ್ತಾರೆ ಅವತ್ತೆಲ್ಲಾನು ಎರಡರಿಂದ ಮೂರು ದಿನದ ಒಳಗಡೆ ಆ ಬೈರೇದೇವರು ಅವ್ರಿಗೆ ಸತ್ಯಾಂಶನ ತೋರಿಸ್ಬಿಟ್ಟಿದ್ದಾರೆ ಸರ್. ಎರಡು ದಿನ ನಿನ್ನೆ ಹೇಳಿದ್ರು ಅವರು ಬರ್ಲಿ ಆಣೆ ಮಾಡ್ಲಿ ಅಂತ ಅಂದ್ಬಿಟ್ಟು. ಇವತ್ತಾಗ್ಲೇ ದೇವ್ರು ತೋರಿಸಿದ್ದಾನೆ. ಚಾರ್ಜ್ ಶೀಟಲ್ಲಿ ಏನ್ ಸತ್ಯಾಂಶ ಇದೆ ಅನ್ನೋದು ಎಲ್ಲರೂ ನೋಡ್ತಾ ಇದ್ದೀವಿ. ಇದಕ್ಕಿಂತ ದೊಡ್ಡದು ಇಲ್ಲ ಅನ್ಕೊಂಡಿದ್ದೀನಿ.
ಮೇಡಮ್, ಅವರು ಹೇಳಿರೋದು ಇದರ ಹಿಂದೆ ಕುಸುಮ ಮತ್ತೆ ಹನುಮಂತರಾಯಪ್ಪ ಇದ್ದಾರೆ, ನಾವಿಲ್ಲ ಅನ್ನೋದನ್ನ ಅವರು ಆಣೆ ಮಾಡಿ ಹೇಳಲಿ ಅಂತೇಳಿ ಅವ್ರನ್ನ ಕರೆದಿರೋದು.
ಹ್ಮ್
ಅಲ್ಲ ಅಲ್ಲ, ಅವ್ರು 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 ಹೇಳಿರೋದು
ನಾನು ಹೋಗಿರಲಿಲ್ಲ ಅದ್ರ ಜೊತೆಗೆ.
ಹ್ಮ್
ನ- ನೀವೆಲ್ಲ ಹೋಗಿ ಅಂತ ಅವ್ರು ಕೇಳ್ಕೊಂಡ
ಅವ್ರು ಯಾಕೆ ಬಂದು ಹೇಳಿದ್ರು?
munirathna ಹೇಳಿದ್ರು ನಿನ್ನೆ.
ಕುಸುಮ ಮತ್ತೆ ಹನುಮಂತರಾಯಪ್ಪ ಇಬ್ರು ಕೂಡ ನಿಮ್ಮೆಲ್ಲರೂ ಹಿಂದೆ ಇದ್ದಾರೆ, ಅವ್ರು ಮಾಡಿಸಿದ್ದಾರೆ, ಅವ್ರು ಮಾಡಿಸಿಲ್ಲ ಅಂತ ಹೇಳೋದಕ್ಕೆ ಅವ್ರಿಬ್ರು ಬಂದು ಆಣೆ ಮಾಡಲಿ ಅಂತ ಹೇಳಿರೋದು.
ಹಾಂ, ಹೇಳಿದ್ರು.
ಸಾಧ್ಯನೇ ಇಲ್ಲ ಸರ್. ಹನುಮಂತರಾಯಪ್ಪ ಅವರಾಗ್ಲಿ ಹೇಳ್ತಾರೆ ಸರ್, ಹೇಳಕ್ಕೆ ಏನೂ ಇದಿಲ್ಲ
ಅಲ್ಲ ಅಲ್ಲ, ಅವ್ರು ಹಂಗೆ ಹೇಳಿರೋದು, ನೀವೆಲ್ಲ ಹೋಗಿ. ಹಾ,
ಸರ್, ಸತ್ಯನ ಮರೆ ಮಾಚಕ್ಕೆ ಯಾರ ಮೇಲಾದ್ರು
ಅಲ್ವಾ?
ಅಲ್ಲ ಅಲ್ಲ
ಹನುಮಂತರಾಯಪ್ಪ ಅವರಾಗ್ಲಿ ಕುಸುಮ
ಎತ್ತಕ್ಕಾಗುತ್ತೆ?
ವೆಲ್ಲಣ್ಣ,
ಅವರಾಗ್ಲಿ ಇದಕ್ಕೂ ಸಂಬಂಧ ಇಲ್ಲ. ಅವ್ರು ಏನಕ್ಕೆ ಬರ್ತಾರೆ? ಆಕ್ಚು ಹೇಳ್ಬೇಕು ಅಂತ ಅಂದ್ರೆ ಇವಾಗ ಹೇಳ್ತಿದಾರಲ್ಲ ಹನುಮಂತರಾಯಪ್ಪ ಮತ್ತೆ ಕುಸುಮ ಅಂತ ಹೇಳ್ಬಿಟ್ಟು, ನನ್ನ ಮೇಲೆ ಅತ್ಯಾಚಾರ ಆಗಿದ್ದು ಎಷ್ಟು ದಿನದ ಮುಂಚೆ, ನಾನು ಎಷ್ಟು ದಿನದ ಮುಂಚೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವತ್ತೆಲ್ಲ ನನ್ನನ್ನು ತಡೆದ್ರು. ಇವತ್ತು ಯಾಕೆ ಅವರಿಬ್ಬರನ್ನ ತಗೊಂಬರ್ತಿರ್ತಾರೆ ಮಧ್ಯದಲ್ಲಿ? ಇವು ಅವ್ರಿಗೂ ನನಗೂ ಏನ್ ಸಂಬಂಧ ಇದೆ? ಒಬ್ಬ ನಾನು ಬಿ ಜೆ ಪಿ ಕಾರ್ಯಕರ್ತೆಯಾಗಿ ನಾನು ವಿಜಯೇಂದ್ರ ಸರ್ನ ಹೋಗಿ ಬೇಡ್ಕೊಂಡಿದ್ದೀನಿ, ಅವ್ರು ನನ್ಗೆ ಇವತ್ತವರೆಗೂ ಸ್ಪಂದಿಸಿಲ್ಲ. ಅಶೋಕ್ ಸರ್ನ ಕೇಳ್ಕೊಂಡಿದ್ದೀನಿ, ಸ್ಪಂದಿಸಿಲ್ಲ. ನಾನು ಒಂದ್ ಮಟ್ಟಕ್ಕೆ ಕೇಳಿದ್ದೀನಿ, ಇಲ್ಲ ಅಂತಿಲ್ಲ. ಹೋಗ್ಬಿಟ್ಟು ಸರ್ ನನಗೆ ಸಹಾಯ ಮಾಡಿ, ನನ್ನ ಜೊತೆಗೆ ಯಾರೂ ನಿಂತ್ಕೊಂತಿಲ್ಲ ಅಂತ ಕೇಳಿದ್ದೀನಿ. ಅದಕ್ಕೆ ನೀವು ಅವರೇ ಮಾಡ್ತಿದ್ದಾರೆ ಅನ್ನೋದು ತಪ್ಪಲ್ವಾ?
ಅಲ್ಲ, ಅವ್ರು ಅದನ್ನ ಹೇಳಿರೋದು, ಅವ್ರು ಮಾಡಿಲ್ಲ ಅಂತ ಆಣೆ ಮಾಡಲಿ ಅಂತ ಹೇಳಿದ್ದಾರೆ.
ಅದನ್ನೇ ಹೇಳಿದ್ದು.
ಸೊ ಅವ್ರನ್ನ ಕರೆದಿದ್ರ ಅಥವಾ ಅವ್ರನ್ನ ಸಂಪರ್ಕ ಮಾಡಿದ್ರ ನೀವು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಆ ಮಟ್ಟಕ್ಕೆ ಅವರೂ ಇಲ್ಲ, ನಾನೂ ಹೋಗಿಲ್ಲ.
ಹಾಂ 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 ಅವ್ರು ಏನಾದ್ರು ಬರ್ತಾರಾ? ಕುಸುಮ ಮತ್ತೆ ಹನುಮಂತರಾಯಪ್ಪ ಅವ್ರು ಏನಾದ್ರು ಬರ್ತಾರಾ?
ಅದು ನನಗೆ ಮಾಹಿತಿ ಇಲ್ಲ ಸರ್,
ಹಾಂ. ಸೊ ನೀ ಅಲ್ಲ ಅಲ್ಲ, ಅವ್ರು ಹೇಳಿರೋದು ಸರ್, ನಾವು
ಈ ಕೇಸ್ಗೂ ಅವ್ರಿಗೇನು ಸಂಬಂಧ?
ಮಾಹಿತಿ ಇಲ್ಲ ಸರ್.
ಅವ್ರು ಹೇಳಿರೋದು ನೀವು ಬನ್ನಿ ಅಂತಲೇ ಹೇಳಿಲ್ಲ, ಅವ್ರು ಇಲ್ಲ ಅನ್ನೋದನ್ನ ಅವ್ರು ಮಾಡಲಿ ಅಂತ ಹೇಳಿದ್ದಾರೆ.
ಸರ್ ಈಗಲೂ ಮುಂಚೆನೂ ಹೇಳಿದ್ದಾರೆ ಸರ್.
ಫಸ್ಟ್ ಅವ್ರು ನೀವು.
ಯಾಕೆ ಹೇಳಿಲ್ಲ ನೀವು? ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿಲ್ವಾ? ನಿಮ್ಮ ಚಾನಲಲ್ಲೇ ಹಾಕಿದ್ದೀರಾ, ನಾನು ರೇಪ್ ಮಾಡಿಲ್ಲ ಅನ್ನೋದನ್ನ ಬೈರದೇವ್ರ ಮೇಲೆ ಸತ್ಯ ಮಾಡಿ ಹೇಳಿ ಅಂತ ಅಂದ್ಬಿಟ್ಟು.
ಹೌದು
ಚಲ್ವಣ್ಣನ ವಿಷಯದಲ್ಲೂ ಹಾಗೆ ಹೇಳಿದ್ರು.
ಹೌದು.
ಚಲ್ವಣ್ಣನ ವಿಷಯದಲ್ಲಿ ಹೇಳಿ ಮೂರು ದಿನಕ್ಕೆ ಹೆಂಗಾಯ್ತು? ನಾನು ರಾತ್ರಿ ಬೈರದೇವ್ರಿಗೆ ಅನ್ಕೊಂಡೆ, ಆಯ್ತಪ್ಪ ನೀನೇ ತೋರ್ಸು ಅಂತ ಅನ್ಕೊಂಡ್ವಿ. ಬೆಳಗಾಗೋಷ್ಟ್ರಲ್ಲಿ ಭಗವಂತನೇ ತೋರ್ಸ್ದ. ಇದಕ್ಕಿಂತ ಇನ್ನೇನಿದೆ ಸರ್ ಸಾಕ್ಷಿ? ಬರ್ಲಿ, ಅವರು ಆಣೆ ಮಾಡ್ಲಿ, ನಾನು ರೆಡಿ ಇದ್ದೀನಿ. ಯಾಕಂದ್ರೆ ನನ್ನಲ್ಲಿರೋದು ಸತ್ಯ ಸರ್. ನಾನು ಒಂದು ಹೆಣ್ಣಾಗಿ ಇಷ್ಟು ಧೈರ್ಯ ಮಾಡಿ ಇಷ್ಟನ್ನೆಲ್ಲ ಸಹಿಸ್ಕೊಂಡು ಬೇರೆ ಹೆಣ್ಮಕ್ಳಿಗೂ ಈ ಥರ ಆಗ್ಬಾರ್ದು ಅಂತ ನಾನು ಬಂದು ಇವತ್ತು ನಿಂತಿದ್ದೀನಿ. ಅದಕ್ಕೆ ದೇವ್ರು ನನ್ನ ಜೊತೆ ನಿಂತಿದ್ದಾನೆ ಸರ್.
ತೋಚು.